ಓಂ ಶಾಂತಿ, Om shanti, Om shanti.
ಜ್ಯೋತಿ ಬೆಳಗಿಸುವ ಸಂಕೇತ ದೇಹದಲ್ಲಿ ಆತ್ಮರೂಪಿ ನಾವು ಜ್ಯೋತಿಯನ್ನ ಬೆಳಗಿಸಬೇಕಾಗಿದೆ. ಒಡಲೊಳಗಿದ್ದು ಒಡಲಿಂಗೆ ಆಶ್ರಯವಾಗಿ ಒಡಲಿಗೆ ಸೋಂಕದೆ ಇರ್ತಕ್ಕಂಥ ಆತ್ಮವನ್ನ ಜ್ಯೋತಿ ಮುಟ್ಟಿದ ಬತ್ತಿಗಳೆಲ್ಲ ಜ್ಯೋತಿಗಳ ಅಪ್ಪುವಯ್ಯ ಅಂತಂದ್ರೆ ನಾವು ನೀವುಗಳೆಲ್ಲ ಇಲ್ಲಿ ವೇದಿಕೆ ಮೇಲೆ ಅಷ್ಟೇ ಬೆಳಗಿಸೋರು ಜ್ಯೋತಿ ಅವರಿಗೆ ಅಷ್ಟೇ ಸಂಬಂಧ ಅಲ್ಲ, ನಾವು ನೀವುಗಳೆಲ್ಲ ಆತ್ಮ ಜ್ಯೋತಿಯನ್ನ ಬೆಳಗಿಸಿಕೊಳ್ಳಬೇಕಾಗಿದೆ. ಅದಕ್ಕೆಲ್ಲರೂ ಈ ದೇಹ ಎಂಬ ಪಣತೆಯಲ್ಲಿ ಆತ್ಮ ಜೀವಭಾವದ ಒಂದು ಜ್ಯೋತಿಯನ್ನ ನಾವು ಬೆಳಗಿಸೋಣ. ಓಂ ಶಾಂತಿ, ಓಂ ಶಾಂತಿ.
ಶಾಂತಿ,
ಇಲ್ಲಿಯವರೆಗೆ ಕಾರ್ಯಕ್ರಮದ ಸಂಪ್ರದಾಯದಂತೆ ಸ್ವಾಗತ.